ಈಗಾಗಲೇ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಅಧ್ಯಕ್ಷರು ಮಹೇಶ್ ಅಣ್ಣರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮಾಜಿ ಶಾಂತರಾಜ್ ಪಾಟೀಲ್ ಹಿರಿಯರು, ನಮ್ಮವರು ಎಲ್ಲರೂ ಎಲ್ಲ ವಿಚಾರವನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ನಾವು ಏನಪ್ಪ ಅಂತಂದರೆ, ಇವನು ಯಾವ ವೀರಶೈವ ಎಲ್ಲ SC certificate ಮಗಳ ಹೆಸರಿಗೆ, ತಮ್ಮರ ಹೆಸರಿಗೆ, ಅಣ್ಣರ ಹೆಸರಿಗೆ, ಎಲ್ಲರ ಹೆಸರಿಗೂ SC certificate ತಂದಾರೆ. ಇವನೇ ರೇಣುಕಾಚಾರ್ಯ ಯಾವ ವೀರಶೈವ ಇವರು? ಇವ್ರಿಗೇನು ನೈತಿಕತೆ ಐತೆ ಪಕ್ಷದಲ್ಲಿ? ಇನ್ನೊಬ್ಬರ ಬಗ್ಗೆ ನಾನೇನೂ ಮಾತಾಡಿಲ್ಲ, ನೀನು ಎಲ್ಲರ ಬಗ್ಗೆನೂ ಮಾತಾಡಿದ್ಯಪ್ಪ. ಇವತ್ತು ಗೋಪಾಲ್ ಕೃಷ್ಣ ಅವರು ಒಂದು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ. ರೇಣುಕಾಚಾರ್ಯ ನಮ್ಮನ್ನು ಹೈದ್ರಾಬಾದಿಗೆ ಕರ್ಕೊಂಡು ಹೋದಾಗ ಇದೇ ಯಡಿಯೂರಪ್ಪನ ಬಂಡವಾಳ ಬಯಲು ಮಾಡ್ತಾನೆ, ಅಪ್ಪ ಮಕ್ಕಳು ಬಂಡವಾಳ ಬಯಲು ಮಾಡ್ತಾನೆ, ಹಂಗೆ ಮಾಡ್ತಾನೆ ಅಂತೇಳಿ ಹೈದ್ರಾಬಾದಲ್ಲಿ, ಗೋವಾದಲ್ಲಿ ಮಾತಾಡಿದೀಯಾ ಅಂತ ಇದೇ ಗೋಪಾಲ್ ಕೃಷ್ಣ ಅವ್ರ ಸ್ನೇಹಿತರು ಅವ್ರ ಜೊತೆ ಕರ್ಕೊಂಡು ಹೋದವ್ರು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ.
ಅವಾಗ ನಮ್ಮ MLA ಅವರು
ಅವಾಗ ಅವ್ರು MLA, ನೀವು ಅವರು ಜೊತೆಗೆ MLA.
ಬಿಜೆಪಿಯಿಂದ
ಅವಾಗ ನೀನು ಇದೆಲ್ಲ ಅಪ್ಪ ಮಕ್ಕಳು ಬಂಡವಾಳ, ಯಡಿಯೂರಪ್ಪನ ಬಂಡವಾಳ ಬಿಸ್ತಾನೆ ಅಂತಂದನು ಭಾರಿ ನಿಯತ್ತು, ನಾನು ಏನು ಮಾತಾಡಿಲ್ಲ, ಎಲ್ಲ ನಾಯಕರ ಬಗ್ಗೆನೂ ಮಾತಾಡಿದ್ದೀನಿ ನೀನು. ಈ ನಮ್ಮ ಅಧ್ಯಕ್ಷರು ಮಹೇಶ್ ಅಣ್ಣ ಹೇಳ್ದಂಗೆ ಸಂತೋಷ್ ಜಿ ಬಗ್ಗೆ ಮಾತಾಡಿದ್ಯಾ, ನಿರ್ಮಲ್ ಕುಮಾರ್ ಸುರಾನ್ ಅವ್ರ ಬಗ್ಗೆ ಮಾತಾಡಿದ್ಯಾ, CT Ravi ಬಗ್ಗೆ ಮಾತಾಡಿದ್ಯಾ, ಶೋಭಾ ಕರಂದ್ಲಾಜೆ ಅವ್ರ ಬಗ್ಗೆ ಮಾತಾಡಿದ್ಯಾ, ಮೋದಿಯವರು ಫೋಟೋ ನೋಡಿ ಓಟ್ ಹಾಕ್ತಾರೆ ಅಂತ ಮಾತಾಡಿದ್ಯಾ, ಪ್ರತಾಪ್ ಸಿಂಹ ಅವ್ರ ಬಗ್ಗೆ ಮಾತಾಡಿದ್ಯಾ, ಎಲ್ಲ ಇರ್ತಕ್ಕಂಥ ಅಲ್ಲಿ ಏನು ಪಕ್ಷದಲ್ಲಿ ಎಲ್ಲರಿಗೂ ಮಾತಾಡಿದ್ಯಾ.
ಪ್ರತಾಪ್ ಸಿಂಹ, ಪ್ರತಾಪ್ ಸಿಂಹ.
ಇನ್ನೇನು ಉಳ್ದತ್ ನೀನು ಇಲ್ಲಿ ಹೋಗಿ ಒಂಥರ ಈಗೇನು ಸೋಷಿಯಲ್ ಮೀಡಿಯಾ ಸೋಕಿಲಾಲ ಅಂತಿರಲ್ಲ, ಈಗ ಎಲ್ಲದ್ರಾಗೂ ಮುಂದೆ ಮುಂದೆ ಹೋಗಿ ನಿಂತ್ಕೊಂತ ಏನು ಜವಾಬ್ದಾರಿನೇ ಇಲ್ಲ ಪಕ್ಷದವ್ರು. ಅವ್ರು ಏನು ಇವರು ರಾಜ್ಯಾಧ್ಯಕ್ಷರು ಇಂಥವ್ರು ಮುಂದೆ ಬಿಟ್ಕೊಂಡು ಇದು ಮಾಡೋದು ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಇವತ್ತೇನು ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿರೋದು ಖಂಡಿತ ನಮಗೆ ನೋವಾಗಿದೆ. ಹಿಂದುತ್ವದ ಈ ಅಲೆಯಲ್ಲಿ ಇವತ್ತೇನಪ್ಪ ಅಂದರೆ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥ್ ಹೆಂಗೋ ನಮ್ಮ ರಾಜ್ಯದಲ್ಲಿ ಯತ್ನಾಳ್ ಅವರು ಇವತ್ತು ಹಿಂದೂ ಹುಲಿನೇ ಅಂಥವರು ಈ ಪಕ್ಷದಲ್ಲಿ ಇರಬೇಕು. ಎಂಥವ್ರು ಅಂದರೆ ಯತ್ನಾಳ್ ಅಂಥವ್ರು, ಪ್ರತಾಪ್ ಸಿಂಹ ಅಂಥವ್ರು, ನಮ್ಮ ವಿಶ್ವೇಶ್ವರ ಇದು ಅನಂತ್ ಕುಮಾರ್ ಹೆಗಡೆ ಅಂಥವ್ರು ಇವತ್ತು ಪಕ್ಷದಲ್ಲಿದ್ದಾಗ ನಮ್ಮ ಹಿಂದುತ್ವದ ರಾಷ್ಟ್ರೀಯವಾದ ಉಳಿತತಿ. ಇಂಥವು ರೇಣುಕಾಚಾರ್ಯ ಅಂಥವ್ರನ್ನ ಸೋಷಿಯಲ್ ಮೀಡಿಯಾ ಸೋಕಿಲಾಲ್ ಅಂಥವ್ರನ್ನ ಇಟ್ಕೊಂಡ್ರೆ ಪಕ್ಷದಲ್ಲಿ ಏನೂ ಉಳಿಯಲ್ಲ, ಪಕ್ಷವನ್ನು ಹಾಳು ಮಾಡೋಕ್ಕೆ. ಈಗೇನು ನಮ್ಮ ಶಾಂತರಾಜ್ ಪಟೇಲ್ ಅವರು ಹೇಳಿದರು, ಈ ಗುತ್ತಿಗೆ ಕೊಟ್ಟಿದ್ದಾರೆ ನಮ್ಮ ಉಸ್ತುವಾರಿ ಮಿನಿಸ್ಟ್ರಿ ಇವ್ರನ್ನ ಪಕ್ಷನ ನಮ್ಮ ಜಿಲ್ಲೆಯಲ್ಲಿ 8 ಕ್ಷೇತ್ರನೂ ವಿಧಾನಸಭಾ ಕ್ಷೇತ್ರನೂ ವೀಕ್ ಮಾಡಬೇಕು, ಆಮೇಲೆ ಹೋಗಿ ಅವ್ನು ಕಾಂಗ್ರೆಸ್ಸಿಗೆ ಸೇರ್ಕೋಬೇಕು. ಆ ಥರ ಅವರ ಉಸ್ತುವಾರಿ ಮಿನಿಸ್ಟ್ರದ್ದು ಇವ್ರದ್ದು ಅಡ್ಜಸ್ಟ್ಮೆಂಟ್ ರಾಜಕೀಯ ಮಾಡ್ತಾ ಇರ್ತಕ್ಕಂಥವ್ರನ್ನ ಫಸ್ಟ್ ಇವನ್ನ ರೇಣುಕಾಚಾರ್ಯ ಅವ್ರನ್ನ ಫಸ್ಟು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅಂತ ನಮ್ಮ ಆಗ್ರಹ.
ಮೊನ್ನೆ DK Shivakumar ಭೇಟಿ ಮಾಡಿದ್ರು. ಮೊನ್ನೆ DK
ಮೊನ್ನೆ DK Shivakumar ಮನೆಗೆ ಹೋಗಿದ್ದೀರಿ, ಸುಭಾಷ್ ಅವ್ರಿಗೆ ಹೋಗಿದ್ದೀರಿ, ಸಿದ್ದರಾಮಯ್ಯವ್ರ ಹತ್ರ ಹೋಗ್ತೀರಿ, ಇಲ್ಲಿ ಬರ್ತೀರಿ, ಉಸ್ತುವಾರಿ ಮಿನಿಸ್ಟ್ರ್ ಬಗ್ಗೆನೂ ಮಾತಾಡಲ್ಲ, ಶಾಸಕರ ಬಗ್ಗೆನೂ ಮಾತಾಡಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ರಾಜಕೀಯ ನಿಮ್ಮವು. ಅಲ್ಲಿ ಮಾತಿದ್ರೆ ಸಿದ್ದರಾಮಯ್ಯ ಸೆಂಟ್ರಲ್ ಬಗ್ಗೆ ಮಾತಾಡ್ತೀರಿ, ರಾಹುಲ್ ಗಾಂಧಿ ಇಲ್ಲೇ ತಾಲೂಕಿನಲ್ಲೇ ಈ ಪಕ್ಷದಲ್ಲಿ ಸರಿಯಿಲ್ಲ. ನೀನು ಬರೇ ಮೀಡಿಯಾದಲ್ಲಿ ಬರ್ತಕ್ಕಂಥವ್ರನ್ನ ಎಲ್ಲರೂ, ನಾವೇನಾರ ದಾವಣಗೆರೆಯಲ್ಲಿ ಪ್ರೆಸ್ ಮೀಟ್ ಮಾಡಿದರೆ ಅವರು ಈ ಮೀಡಿಯಾದವ್ರಿಗೆ ಫೋನ್ ಮಾಡಿ ಹೇಳ್ತೀನಿ ನೀನು ಹಾಕ್ಬೇಡ ಅವರವು ಅಂತ. ಇಂಥ ಕುಚೇಷ್ಟೆ ಬುದ್ಧಿ, ಇಂಥ ಕಿಡಿಗೇಡಿತನ ನಿನಗೆ ಭಾಳ ದಿನ ನಡೆಯಲ್ಲ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಪಕ್ಷನೂ ನಿನಗೆ ಬುದ್ಧಿ ಕಲಿಸುತ್ತೆ, ಕಾರ್ಯಕರ್ತರು ಬುದ್ಧಿ ಕಲಿಸ್ತಾರೆ. ನಿಮ್ಮನ್ನು ಉಚ್ಚಾಟನೆ ಮಾಡೋವರೆಗೂ ನಮ್ಮದು ಈ ಥರ ಆಗ್ರಹಗಳು ಖಂಡನೆ ಇದ್ದಿದ್ದೆ.
ಸರ್, ತಮಗೊಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೀನಿ ಸರ್.
ನಾವು ಹೇಳಿದ್ವಿ ಉತ್ತರ ಕೊಡು, ಅವ್ರ ಕೈಲಿ ಕೊಡಿಸ್ತೀಯಲ್ಲ.
ತಮಗೊಂದು ಒಂದು ಪ್ರಶ್ನೆ ಇದೆ. ಈ ದೇಶದಲ್ಲಿ ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ಅಸ್ತಿತ್ವಕ್ಕೆ ಬರಬೇಕಾದ್ರೆ ಹಿಂದೂ ಆಧಾರಿತ RSS ಸಂಘಟನೆಗಳು ತುಂಬಾ ಸ್ಟ್ರಾಂಗ್ ಇದೆ. ಪಕ್ಷದಿಂದ ಅರ್ಧ ಪರ್ಸೆಂಟು, ಸಂಘಟನೆಯಿಂದ RSS ಸಂಘಟನೆಯಿಂದ ಅರ್ಧ ಭಾಗ ಅಂದ್ರೆ ಬಿಜೆಪಿ ಪಕ್ಷ ಬರಲಿಕ್ಕೆ ಕಾರಣ ಆಗಿದೆ. ಯಾಕೆ ತಮಗೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದ್ರೆ, ನಿಮ್ಮ ಕಾರ್ಯಕರ್ತರು ಮಾತಾಡ್ತಾರೆ, ನಿಮ್ಮ ಅಭಿಮಾನಿಗಳು ಹಿಂದುತ್ವ ಆಧಾರದ ಮೇಲೆ ಪಕ್ಷ ಸಂಘಟನೆ ಮಾಡುವಂಥವ್ರು ಇಂಥವರು ಹಿಂದುತ್ವವನ್ನು ಆಧಾರವಾಗಿ ಇಟ್ಟುಕೊಂಡು ಭಾರತೀಯ ಸಂಸ್ಕೃತಿಯನ್ನು ಉಳಿಸಿಕೊಂಡು RSS ಸಂಘಟನೆ ಬಲವಾಗಬೇಕು ಅಂತ ಹೇಳಿ ಆಧಾರದ ಮೇಲೆ ಬಸನಗೌಡ ಪಾಟೀಲ್ ಯತ್ನಾಳ್ ಅಂತವ್ರ ನಾಯಕರು, ಘಟಾನುಘಟಿ ನಾಯಕರು ಈ ದೇಶದಲ್ಲಿ ಇದ್ದಾರೆ. ಅಂಥವ್ರು ಹಿಂದೂ ಸಂಘಟನೆ ಹೋರಾಟ ಮಾಡುವವರು ಇಂಥ ಶಿಕ್ಷೆ ಆದ್ರೆ ಇನ್ನು ಯಾರಿಗೆ ರಕ್ಷಣೆ ಕೊಡುವಂತ ಮಾಡುತ್ತೆ ನಿಮ್ಮ ಬಿಜೆಪಿ ಪಕ್ಷ ಅಂತ?
ಅದನ್ನೇ ನಮ್ಮ ರಾಷ್ಟ್ರೀಯ ನಾಯಕರಿಗೆ ಮನವರಿಕೆ ಮಾಡೋಕ್ಕೆ ನಿನ್ನೆ ನಮ್ಮ GM Siddesh ಅವರು ಮತ್ತು ಜಾರಕಿಹೊಳಿಯವರು, ಪ್ರತಾಪ್ ಸಿಂಹ ಅವರು ಇಂಥವರ ಲೀಡರ್ಶಿಪ್ನಲ್ಲಿ ನಿನ್ನೆ ಬೆಂಗಳೂರಲ್ಲಿ ಮೀಟಿಂಗ್ ಸೇರ್ಕೊಂಡು ಇವತ್ತೇನು ಹಿಂದುತ್ವದ ಅಲೆಯಲ್ಲಿ ನಾವು ಏನು ಬಸನಗೌಡ ಪಾಟೀಲ್ ಯತ್ನಾಳ್ನವ್ರನ್ನ ಇಟ್ಕೊಂಡವೋ ಅದನ್ನ ಅವರಿಗೆ ಪುನರ್ ಪರಿಶೀಲನೆ ಮಾಡಬೇಕು, ಅವ್ರನ್ನ ವಾಪಸ್ ತಗೋಬೇಕು. ಇವತ್ತು ಅವ್ರ ನೇತೃತ್ವದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಪಕ್ಷ ಸಂಘಟನೆ ಆದರೂ ಹಿಂದುತ್ವ ಉಳಿತೈತಿ ಅಂತ ಹೇಳಿ ಅವರಿಗೆ ರಾಷ್ಟ್ರೀಯ ನಾಯಕರಿಗೆ ಮನವರಿಕೆ ಮಾಡ್ತಾರೆ. ಇಲ್ಲಿಂದ ಏನಾಗಿದೆ ಅಂತಂದರೆ ಅವ್ರ ಬಗ್ಗೆ ತಪ್ಪು ಸಂದೇಶವನ್ನು ರವಾನೆ ಮಾಡಿದ್ದಾರೆ ಕೆಲವರು ರಾಷ್ಟ್ರೀಯ ಲೀಡರ್ಗಳಿಗೆ. ಹಂಗಾಗಿ ಇದು ಇದಾಗಿದೆ. ಅದು ರಾಷ್ಟ್ರೀಯ ನಾಯಕರಿಗೆ ಮನವರಿಕೆ ಮಾಡಿಸಿ ನಮ್ಮ ಲೀಡರ್ಗಳೆಲ್ಲ ಅವ್ರನ್ನ ವಾಪಸ್ ತಗೊಳ್ಳೋ ನಿಟ್ಟಿನಲ್ಲಿ ಎಲ್ಲರಿಗೂ ಮನವರಿಕೆ ಮಾಡ್ತಾರೆ. ಅವ್ರು ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದರೆ ನಮ್ಮ ರಾಜ್ಯದಲ್ಲಿ ಇವತ್ತೇನು ಉತ್ತರ ಪ್ರದೇಶದಲ್ಲಿ ಯಾವ ಥರ ಯೋಗಿ ಆದಿತ್ಯನಾಥ್ ಅಧಿಕಾರ ಮಾಡ್ತಾರೋ ಅದೇ ಥರ ನಮ್ಮಲ್ಲಿ ಹಿಂದುತ್ವ ಉಳಿತೈತೆ. ಇಲ್ಲ ಅಂದರೆ ನಮಗೆ ಏನು ಕಾರ್ಯಕರ್ತರ ಹಿಂದುತ್ವ ಅಂತ ಏನು BJP ಅಂತ ಹೋರಾಟ ಮಾಡ್ತಾರಲ್ಲ, ಅವ್ರಿಗೆ ಪ್ರತಿ ನಿಷ್ಠಾವಂತ ಕಾರ್ಯಕರ್ತರಿಗೆ ನೋವಾಗಿದೆ ಈಗ.